ಕುಲ ಕುಲವೆಂದು ಹೊಡೆದಾಡಿದ್ರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ? ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಪಂಚೇಂದ್ರಿಯಗಳ ಕುಲ ಪೇಳಿರಯ್ಯ. ಕುಲದಲ್ಲಿ ಯಾವುದು ಮೇಲಲ್ಲ ಕೀಳಲ್ಲ. ಕುಲದ ನೆಲೆಯ ಏನಾದರೂ ಬಲ್ಲಿರ ಎನ್ನುವ ಮಾತು ಸಾರ್ವಕಾಲಿಕ ಸತ್ಯ. ಯಾವಾಗಲೂ ಆ ಕುಲ ಈ ಕುಲ ಅನ್ನದನೆ ಜಾತಿ ಧರ್ಮ ಆಧಾರದ ಮೇಲೆ ಸಮಾಜವನ್ನು ಕಟ್ತಕ್ಕಂಥದ್ದು ಒಂದು ದೊಡ್ಡ ಅಪಾಯಕಾರಿ ಬೆಳವಣಿಗೆ. ಸಮಾಜವನ್ನು ಕಟ್ಟುವಾಗ ಒಂದು ಸಮಾನತ ಸಮಾಜವನ್ನು, ಸಾಮರಸ್ಯದ ಸಮಾಜವನ್ನು, ಆತಂಕ ಇಲ್ಲದ ಸಮಾಜವನ್ನು, ಭಯ ಇಲ್ಲದ ಸಮಾಜವನ್ನು, ತೊಂದರೆ ಇಲ್ಲದಂಥ ಸಮಾಜವನ್ನು, ಕಲ್ಯಾಣಕಾರಿ ಸಮಾಜವನ್ನು ಕಟ್ಟತಕ್ಕಂಥದ್ದು ನಮ್ಮೆಲ್ಲರ ಹೊಣೆಗಾರಿಕೆ ಇದೆ. ಸಮಾಜವನ್ನು ನಿರ್ಮಾಣ ಮಾಡುವಾಗ ಭಾಳ ವಿಶಾಲವಾದಂಥ ಸಮಾಜವನ್ನು ಕಟ್ಟಬೇಕಾಗ್ತದೆ. ಅನೇಕ ದಾರ್ಶನಿಕರು, ಸಂತರು, ಮಹಂತರು ಅಂಥ ಸಮಾಜವನ್ನು ಕಟ್ಟಿದರು. ದುಃಖವಿಲ್ಲದ ಸಮಾಜ, ನೋವಿಲ್ಲದ ಸಮಾಜ, ತಾರತಮ್ಯ ಭೇದ ಭಾವ ಇಲ್ಲದ ಸಮಾಜವನ್ನು ಕಟ್ಟಲಿಕ್ಕೆ ಭಾಳ ಶ್ರಮಪಟ್ಟಿದ್ದಾರೆ. ಆ ಸಮಾಜವನ್ನು ಕಂಡ ಕನಸು ಮೇಲು ಕೀಳಿಲ್ಲದ ಸಮಾಜ, ಜಾತಿ ಮತ ಪಂಥ ವರ್ಣ ವರ್ಗ ರಹಿತವಾದಂಥ ಸಮಾಜ, ಅವನು ಕರಿಯನು ಇವನು ಬಿಳಿಯನು ಅನ್ನುವ ಭೇದ ಭಾವ ಇಲ್ಲದ ಸಮಾಜವನ್ನು ಕಟ್ಟಿದ್ದಾರೆ. ಯಾವುದೇ ಧರ್ಮ, ಯಾವುದೇ ಧರ್ಮಗ್ರಂಥ ಅಥವಾ ವಿಶ್ವದ ಅನೇಕ ದಾರ್ಶನಿಕರ ಮುಖ್ಯ ಗುರಿ ಯಾವುದೇ ತಾರತಮ್ಯ ಭೇದ ಭಾವ ಇಲ್ಲದ ಸಮಾಜವನ್ನು ಕಟ್ಟಿದರು. ಯಾರಿಗೇ ಆತಂಕ ಇರಬಾರದು, ಯಾರಿಗೂ ಭಯ ಇರಬಾರದು, ಯಾರಿಗೇ ನೋವಾಗಿರಬಾರದು, ಎಲ್ಲರೂ ಪ್ರೀತಿಯಿಂದ ಸಾಮರಸ್ಯತನದಿಂದ ಬದುಕುವಂತ ಕಲ್ಪಿಸಿದರೆ. ಇವತ್ತು ಬೈಬಲ್ ಇರ್ಬೋದು, ಭಗವದ್ಗೀತಾ ಇರ್ಬೋದು, ಕುರಾನ್ ಇರ್ಬೋದು, ಅನೇಕ ಗ್ರಂಥಗಳು ಎಲ್ಲಿ ಯಾವುದೇ ಭಾವನೆಯಿಂದ ಸಮಾಜವನ್ನು ಈ ರೀತಿ ಕಟ್ಟಬಾರ್ದು ಅಂತ ಎಲ್ಲಿ ಹೇಳಿಲ್ಲ. ಸಮಾಜವನ್ನು ಅತಿ ಸದೃಢವಾಗಿ ಕಟ್ಟುವಂಥ ವ್ಯವಸ್ಥೆಯೊಳಗಡೆ ಎಲ್ಲರೂ ಪ್ರೀತಿಯಿಂದ ಅಕ್ಕರತೆಯಿಂದ ಬದುಕುವಂಥ ಕಲೆಯನ್ನು ಅನೇಕ ಮಹಾತ್ಮರು, ದಾರ್ಶನಿಕರು ನಮ್ಗೆ ಕಲಿಸಿಕೊಟ್ಟಿದ್ದಾರೆ. ಅಂಥ ಸಮಾಜವನ್ನು ಅಪೇಕ್ಷೆ ಮಾಡುವಂಥ ಮನಸ್ಸುಗಳು ಹೆಚ್ಚಾಗಬೇಕು ಅನ್ನೋ ದೃಷ್ಟಿ ಅವರಿಗಿತ್ತು. ಅದಕ್ಕೆ ಕೋಮು ಸಾಮರಸ್ಯ ಈ ದೇಶದ ಮಂತ್ರ. ಅದು ಬರೀ ಒಂದು ವರ್ಗ, ಒಂದು ವಲಯಕ್ಕೆ ಮಾತ್ರ ಸೀಮಿತ ಅಲ್ಲ. ಎಲ್ಲ ಥರದ ಹೂಗಳಿದ್ದಾಗ ಒಂದು ಮಾಲೆ ಭಾಳ ಸುಂದರವಾಗಿ ಆಗ್ತದೆ. ಬರೀ ಒಂದು ಹೂವಿನಿಂದ ನೀವು ಕಟ್ಟಿದರೆ ಅದು ಮಾಲೆ ಸುಂದರವಾಗಿ ಇರೋಲ್ಲ. ಆ ಹೂವಿನ ಮಾಲೆಯ ಒಂದು ಅಲಂಕೃತವಾದಂಥದ್ದು ಎಲ್ಲ ಹೂವುಗಳಿಂದ ಅದು ಕೆಂಪಿರ್ಬೋದು, ಗುಲಾಬಿ ಇರ್ಬೋದು, ಇನ್ನೊಂದಿರ್ಬೋದು, ಭಾಳ ಸುಂದರವಾದಂಥ ಹೂಗಳನ್ನು ಕಟ್ಟಿದಾಗ ಒಂದು ಸುಂದರ ಮಾಲೆ ಆಗ್ತದೆ. ಆ ರೀತಿ ಸರ್ವ ಜನಾಂಗದ ಶಾಂತಿಯ ತೋಟ, ಸಾಮರಸ್ಯದ ತೋಟ ಅಂಥೇಳಿ ನಮ್ಮ ಅನೇಕ ದಾರ್ಶನಿಕರು ಕಂಡ ಕನಸು, ಅವರೇನು ಅಪೇಕ್ಷೆ ಮಾಡಿದಂಥ ಸಮಾಜ ನಮ್ಮಲ್ಲಿದೆಯೇ? ನಾವು ಮಾತನಾಡತಕ್ಕಂಥವ್ರು ಸಂವಿಧಾನ ಒಂದು ಪ್ರತಿಜ್ಞೆ ಮಾಡಿ ಆ ಸಂವಿಧಾನದ ಮೇಲೆ ಕೈ ಇಟ್ಟು ನಾವು ಪ್ರತಿಜ್ಞೆಗೈಯುವಂಥವ್ರು ಯಾವುದೇ ಒಂದು ಧರ್ಮದ ಆಧಾರದ ಮೇಲೆ ಸಮಾಜವನ್ನು ವಿಂಗಡಿಸ್ತಕ್ಕಂಥದ್ದು, ಕೋಮು ಗಲಭೆ ಎಬ್ಬಿಸ್ತಕ್ಕಂಥದ್ದು, ಸಾಮರಸ್ಯವನ್ನು ಕೆಡಿಸ್ತಕ್ಕಂಥದ್ದೇನಿದೆಯಲ್ಲ, ಇದೊಂದು ದೊಡ್ಡ ಅಪರಾಧ. ಇದು ಅಪರಾಧ ಮನಸ್ಥಿತಿ. ಯಾವುದೇ ಆಗಲಿ ಅದ ಭಾಳ ಅನ್ಯೋನ್ಯತೆ ಸಮಾಜ ಅಥವಾ ಪ್ರೀತಿಯಿಂದ ಕೂಡಿದಂಥ ಸಮಾಜ, ಜಾತಿ ಮತ ಪಂಥ ಇಲ್ಲದಂಥ ಸಮಾಜ ಯಾವಾಗಲೂ ದೊಡ್ಡ ಮಾರ್ಗ ನಮ್ಗೆ ಹಾಕಿಕೊಟ್ಟಿದೆ. ಯಾವುದೇ ಒಂದು ಭೇದ ಭಾವನೆಗಳಿದ್ದಾಗ ನಮಗೆಲ್ಲರಿಗೂ ಕೂಡ ಅನೇಕರು ಯಾವುದೇ ತಮ್ಮ ಕುಲ, ಜಾತಿ, ಮತ ಪಂಥಗಳಿಂದ ಯಾರೂ ಬಂದಿಲ್ಲ. ವ್ಯಾಸನಂಥವರು ಮಹಾಭಾರತವನ್ನು ರಚಿಸಿದರು, ವಾಲ್ಮೀಕಿ ರಾಮಾಯಣವನ್ನು ಕೊಟ್ಟರು, ಕಾಳಿದಾಸರು ಅನೇಕ ಸಂಸ್ಕೃತದಲ್ಲಿ ಅನೇಕ ಕಾವ್ಯಗಳನ್ನು, ಮೇಘದೂತ ಇರ್ಬೋದು, ಇನ್ನೊಂದು ಕಾವ್ಯ ಇರ್ಬೋದು, ಸಾಕಷ್ಟು ಗ್ರಂಥಗಳನ್ನು ಕೊಟ್ಟರು. ಕನಕದಾಸರು ಅನೇಕ ಕೃತ್ಯಗಳನ್ನು ಕೊಡುವಂಥ ವ್ಯವಸ್ಥೆ ಆಯಿತು. 12ನೇ ಶತಮಾನದಲ್ಲಿ ಅನೇಕ ವಚನಕಾರರು ಕೆಳ ಸ್ತರದಿಂದ ಬಂದು ಉನ್ನತ ಮಟ್ಟದ ವಚನಗಳನ್ನು ಕೊಡಲಿಕ್ಕೆ ಶುರುವಾಯಿತು. ಇವತ್ತಿನ ಕಾಲದಲ್ಲಿ ಅನೇಕ ಕವಿಗಳು, ಸಾಹಿತಿಗಳು ದಾರ್ಶನಿಕ ವಿಚಾರಗಳ ಬಗ್ಗೆ, ಕೋಮ ಸಾಮರಸ್ಯದ ಬಗ್ಗೆ ಅನೇಕರು ತಮ್ಮ ವ್ಯಾಖ್ಯಾನವನ್ನು ಮಾಡಲಿಕ್ಕೆ ಶುರುವಾತು. ಅದಕ್ಕೆ ದೇವರನ್ನು ನಾವು ಯಾರೋ ಒಂದಷ್ಟು ಜನ ದೇವರು ಶಿವ ಅಂತ ಕರಿಬೋದು, ಅಥವಾ ವೀರಭದ್ರ ಅಂತ ಕರಿಬೋದು, ಅಲ್ಲ ಅಂತ ಕರಿಬೋದು, ಯೇಸು ಅಂತ ಕರಿಬೋದು, ಅಥವಾ ಯಾರೇ ಕರಿಬೋದು. ದೇವರನ್ನು ಯಾವುದೇ ದೃಷ್ಟಿಯಿಂದ ಕರೀಲಿಕ್ಕೆ ಸಾಧ್ಯತೆ. ಅದಕ್ಕೆ ಯಾವುದೇ ನೋಡಿ, ಅದಕ್ಕೆ ಅಜಮೀಳನ ಗೊಲ್ಲಿದೆ ಅಂತ ಹೇಳ್ತಾರೆ. ಆ ಅಜಮೀಳ ಒಬ್ಬ ಕೆಟ್ಟ ಕ್ರೂರಿ. ಆತ ಎಲ್ಲರನ್ನ ನೋಡಿದ್ರೆ ಅವನು ಪ್ರಾಣಿ ಹಿಂಸೆ ಮಾಡ್ತಿದ್ದ. ಅಜಮೀಳ ಯಾರು ಬರ್ತಿದ್ದ ಅವನು ಪ್ರಾಣಿ ಕೊಲ್ತಿದ್ದ. ಅದಕ್ಕೆ ಅವನ ಮಗ ನಾರಾಯಣ ಅಂತ ಇದ್ದ. ಸಾವು ಕಾಲದಲ್ಲಿ ಆತ ಏ ನಾರಾಯಣ ಬಾ ಅಂತಂದಂತ ಅವನ ಮಗನಿಗೆ. ಆಟ ಅಂದ್ರೆ ಸಾಕು ದೇವರನೇ ನನಗ ನಾರಾಯಣ ಅಂದಂತೇಳಿ ಅವನು ಮೋಕ್ಷ ಕೊಟ್ಟನಂತ. ಅಂದ್ರೆ ಅಜಮೀಳನ ಗೊಲಿದ, ಎಂಥ ಕೆಟ್ಟ ಕೃತಿಗಳನ್ನು ಮಾಡಿದಂಥವ್ರಿಗೆ ಒಲಿದ. ಯಾಕಂದ್ರೆ ಆ ರೀತಿ ಎಲ್ಲರನ್ನ ಪಾಪಿಗಳು, ಕೋಪಿಗಳು, ತಾಪತ್ರ ಇದ್ದವ್ರನ್ನ ಎಲ್ಲರನ್ನು ಒಲಿಯುವಂಥದ್ದು ದೇವ್ರ ಕೆಲಸ ಅದು. ಅದಕ್ಕೆ ನಾವು ಮಾಡಿಕೊಂಡಂಥ ಈ ಒಂದು ವ್ಯವಸ್ಥೆ ಇದನ್ನು ಬಿಡುಗಡೆಗೊಳಿಸ್ತಕ್ಕಂಥದ್ದು ನಮ್ಮದಾಗಬೇಕು. ಕೋಮು ಸಾಮರಸ್ಯದ ಬದುಕು ಭಾಳ ಮಾದರಿ ಇದು. ನಿಮ್ಗೆ ಹೇಳ್ಬೇಕಂತಂದ್ರೆ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆ ಯಾರ್ದು ಎಂತೆಂಥವ್ರದ್ದಿತ್ತು, ದಾಸ ಪರಂಪರೆಗೆ ಎಂತೆಂಥವ್ರದ್ದಿತ್ತು, ಅನುಭಾವ ಸಾಹಿತ್ಯಕ್ಕೆ ಎಂತೆಂಥವ್ರದ್ದಿತ್ತು, ಭಕ್ತಿ ಪರಂಪರೆಗೆ ಎಂತೆಂಥವರಿದ್ದರು. ಅವರೆಲ್ಲರನ್ನು ನೋಡಿದಾಗ ಅವ್ರಿಗೆ ಯಾವುದೇ ಒಂದು ಜಾತಿ, ಮತ, ಪಂಥ, ವರ್ಣ, ವರ್ಗ ಯಾವತ್ತೂ ಸುಳಿಲಿಲ್ಲ ಅವರಿಗೆ. ಅವರಿಗೆ ಮುಖ್ಯ ಗುರಿ, ಅವರಿಗೆ ಮುಖ್ಯ ಉದ್ದೇಶ, ಅವರಿಗೆ ಏನಂತಂದ್ರೆ ಸಾಮರಸ್ಯದ ಸಮಾಜವನ್ನು ಕಟ್ಟಿದರು. ನಿಮ್ಗೆ ಒಂದು ಕೆಟ್ಟ ಕೃತಿ ಅಂದರೆ ಈಗಲೂ ಅನೇಕ ಏನು ಈ ಒಬ್ಬರು ಕುಶಲಕರ್ಮಿಗಳು ಕಟ್ಟಿದಂಥದ್ದು ಆ ಒಂದು ಮಂದಿರ, ಅದು ಅತಿ ಕೆಳಸ್ತರದಿಂದ ಬದುಕುವಂಥ ಪಾಪ ಅವರು ದುಡಿಮೆಯಿಂದ ಕಟ್ಟಿದ ದುಡಿಮೆಯಿಂದ ಮಾಡುವಂಥವ್ರು ಕಟ್ತಾರೆ. ಅದು ಒಂದು ಸುಂದರವಾದಂಥ ಗುಡಿಯನ್ನು ಕಟ್ತಾರೆ. ಆ ಕಟ್ಟಿದ ಮೇಲೆ ಅದನ್ನು ಉದ್ಘಾಟನೆ ಆಯಿತು ಪುರೋಹಿತರಿಂದ ಅಂದ್ರೆ ಆ ಮರುದಿವಸ ಆ ಒಂದು ಕುಶಲ ಕರ್ಮಿ ಮುಟ್ಟುವಂತಿಲ್ಲ, ಅಂದ್ರೆ ಒಡ್ರು ಮುಟ್ಟುವಂತಿಲ್ಲ. ಅಂದ್ರೆ ದೇವರ ಕಟ್ಟದವ್ರು ಯಾರು, ಕಡದವ್ರು ಯಾರು, ಆ ಕುಶಲಕರ್ಮಿಗಳನ್ನು ಅಥವಾ ಬಡಿಗರನು ಅಥವಾ ಇನ್ನೊಬ್ಬರು ಇರ್ತಾರೆ ಶಿಲ್ಪಿಗಳು. ಆಮೇಲೆ ಮಂದಿರವನ್ನು ಕಟ್ಟಿದವರು ಅಂಥವ್ರು ಶಿಲ್ಪಿ ಅವರು ಇದು. ಆದ್ರೆ ಪುರೋಹಿತ ಒಳಗೆ ಬಂದ ತಕ್ಷಣ ಆ ದೇಗುಲಕ್ಕೆ ಬರೆಸ್ಕೊಡದೇ ಇರ್ತಕ್ಕಂಥದ್ದು. ಅದಕ್ಕೆ ದೇವರು ಈ ರೀತಿ ತಾರತಮ್ಯ ಭೇದ ಭಾವ ಯಾವ್ರಿಗೂ ಇಲ್ಲ. ಅದಕ್ಕೆ ಆ ದೇವರನ್ನು ನಂಬುವಾಗ ಅಥವಾ ಯೇಸುವನ್ನು ನಂಬುವಾಗ, ಪ್ರವಾದಿ ಪೈಗಂಬರರು ಹೇಳುವಾಗ ಅವರೆಲ್ಲರೂ ಈ ಜಗತ್ತನ್ನು ನೋಡಿ ಸಂದೇಶವನ್ನು ಕೊಟ್ಟರು ಹೊರತು ಯಾವುದೇ ಜಾತಿ ಮತ ಪಂಥದ ಪರವಾಗಿನೇ ಎಲ್ಲಿ ಅವರು ನಿರ್ಣಯಗಳನ್ನು ಕೊಡಲಿಲ್ಲ. ನೀವು ಭಗವದ್ಗೀತೆಯಲ್ಲಿ ನೋಡ್ರಿ, ನೀವು ಯಾವುದೇ ಒಂದು ಇದನ್ನು ಕೊಟ್ಟಾರೇನಿಲ್ಲ, ಒಂದೇ ವರ್ಗಕ್ಕೆ ಹೇಳ್ಯಾರನಂತಿಲ್ಲ. ಕೆಲವು ಲೋಪದೋಷ ಆಗಿರ್ಬೋದು, ವ್ಯಾಖ್ಯಾನಗಳು ಬದಲಾವಣೆ ಆಗಿರ್ಬೋದು, ಅದು ಯಾವುದೋ ಒಂದು ಕಾಲಕ್ಕೆ ಅದರಲ್ಲಿ ಸೇರ್ಕೊಂಡವು. ಆದರೆ ಕುರಾಣದಲ್ಲಿನೂ ಕೆಲವು ಸೇರ್ಕೊಂಡಿರ್ಬೋದು, ಆದರೆ ಬೈಬಲ್ದಲ್ಲಿ ಸೇರ್ಕೊಂಡಿರ್ಬೋದು. ಆದ್ರೆ ಮೂಲ ಗ್ರಂಥವನ್ನು ನೋಡಿದಾಗ ಆ ಜಗತ್ತಿಗೆ ಹಿತವಾಗುವಂಥದ್ದನ್ನೇ ಹೇಳಿದ್ದಾರೆ. ಅದಕ್ಕೆ ನಮ್ಗೆ ಯಾಕೆ ಆಗಬಾರ್ದು? ಅದಕ್ಕೆ ಇಟಗಿ ಭೀಮಮ್ಮ ಅಂತ ಒಬ್ಬ ಶಿವಶರಣಿ ಬರ್ತಾರೆ. ಅವರ ಇದು ಇಟಗಿ, ರೋಣ ತಾಲೂಕು ಇಟಗಿ, ಗದಗ ಜಿಲ್ಲೆ. ಆ ಇಟಗಿ ಭೀಮಮ್ಮ ಒಬ್ಬ ಸಾಮಾನ್ಯ ಮನೆತನದವರು. ಅವರು ಬದುಕುವಂಥ ಕಲೆ ಏನಿದೆಯಲ್ಲ, ಅವ್ರಿಗೆ ಯಾವುದೇ ಒಂದು ಧರ್ಮ ಗ್ರಂಥ ಆಗಲಿ ಅಥವಾ ಸಜ್ಜನರ ಸಂಗತಿ ಆಗಲಿ ಅಥವಾ ಇನ್ನೊಂದು ಇನ್ನೊಂದು ಆಗಲಿ ಓದಿದವರಲ್ಲ, ಯಾವುದೇ ಶಾಲೆಯ ಕಟ್ಟೆ ಹತ್ತಿದವರಲ್ಲ. ಆದರೆ ಅವರು ಯಾವತ್ತೂ ಮಾನವೀಯ ಮನಸ್ಸು ಯಾವತ್ತೂ ಸಾಮರಸ್ಯ ಕಡೆ ಇತ್ತು. ಅವರು ಎಲ್ಲಿ ಮಂದಿರವನ್ನು ಕಟ್ಟಿದ್ದಾರೆ, ಆ ಮಂದಿರದ ಪಕ್ಕಕ್ಕನೇ ಮಸೀದಿಯನ್ನು ಕಟ್ಟಿದ್ದಾರೆ. ಶಿಶುನಾಳ ಶರೀಫ್ ಸಾಹೇಬರು ಅವರು ಮೊಹಮ್ಮದರು ಇರ್ಬೋದು, ಆದರೆ ಅವರು ಹಿಂದೂ ಧರ್ಮವನ್ನು ಅತ್ಯಂತ ಸ್ವೀಕರಿಸಿ, ಮತ್ತು ಹಿಂದೂ ಧರ್ಮ ಅಂತಂದ್ರೆ ಈಗಿನ ಕೆಲವು ಜನ ಹಿಂದೂ ಧರ್ಮ ಪರಿಪಾಲನೆ ಮಾಡ್ತಾರೆ, ಆ ಹಿಂದೂ ಧರ್ಮ ಅಲ್ಲ. ಹಿಂದೂ ಧರ್ಮ ಅಂತಂದ್ರೆ ಅದು ಬದುಕು ಕಲೆ. ಅದು ಆ ಕಲೆ ಅದು ಯಾವತ್ತು ನೀನು ಅವ್ರ ನಾಶ ಮಾಡು, ಇವ್ರನ್ನ ನಾಶ ಮಾಡು, ಅವ್ರನ್ನ ಓಡಿಸು ಇವ್ರನ್ನ ಓಡಿಸು ಅಂತ ಹಿಂದೂ ಧರ್ಮ ಅದು ಎಲ್ಲಿ ಹೇಳಿಲ್ಲ. ಕಡೀರಿ ಅಂತ ಹೇಳೋದಿಲ್ಲ, ಬಡೀರಿ ಅಂತ ಹೇಳೋದಿಲ್ಲ, ನಿಮ್ಮನ್ನು ಸುಲಿಗೆ ಮಾಡ್ರಿ ಅಂತ ಹೇಳೋದಿಲ್ಲ, ನಿಮ್ಮನ್ನು ಹೊರಗಿಡ್ರಿ ಅಂತ ಹೇಳೋದಿಲ್ಲ, ಹೊರಗೆ ಕಳ್ಕೊಡ್ರಿ ಅಂತ ಹೇಳೋದಿಲ್ಲ. ಅದು ಹಿಂದೂ ಧರ್ಮ ಭಾಳ ಶುದ್ಧವಾದಂಥದ್ದು. ಅದು ಹಿಂದೂ ಧರ್ಮ ಅಂತಂದ್ರೆ ಒಂದು ನಡವಳಿಕೆ. ಅದಕ್ಕೆ ಅಂಥ ಒಂದು ಧರ್ಮವನ್ನು ಅಂದಗೆಡಿಸುವಂಥ ಒಂದು ಕೆಲಸ ಕಾರ್ಯಕ್ರಮಗಳು ಇವತ್ತು ನಡೆದವು. ಅದಕ್ಕೆ ಸಾಮರಸ್ಯ ನಮಗೆ ಅತಿಯಾಗಿ ಬೇಕು. ಸಾಮರಸ್ಯ ಎಲ್ಲಿರ್ತದೆ ಅದನ್ನೇ ಬುದ್ಧ ಅದನ್ನು ಬೋಧಿಸ್ತಾನೆ. ಬುದ್ಧ ಅದನ್ನು ಶಾಂತಿವಾದಂಥ ಸಮಾಜವನ್ನು ನಿರ್ಮಾಣ ಮಾಡಿರಿ, ಅಲ್ಲಿ ಯಾವುದೇ ಕಷ್ಟಗಳು ಇರಬಾರ್ದು, ದುಃಖ ಇರಬಾರ್ದು, ನೋವು ಇರಬಾರ್ದು, ತಾಪತ್ರ ಇರಬಾರ್ದು, ಅಂತಹ ಸಮಾಜವನ್ನು ಮನಸ್ಥಿತಿಯನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಮ ಸಂದೇಶಗಳನ್ನು ಕೊಟ್ಟು ಹೋಗಿದ್ದಾರೆ. ಅದಕ್ಕೆ ಈ ರೀತಿ ನಾವು ಯಾವಾಗಲೂ ಪರಿಪೂರ್ಣತೆಯತ್ತ ಹೋಗ್ಬೇಕಂತಂದ್ರೆ ಒಬ್ಬ ಪರಿಪೂರ್ಣತೆ ವ್ಯಕ್ತಿತ್ವ ಅಂತಂದ್ರೆ ಯಾವುದು? ಪರಿಪೂರ್ಣತೆ ವ್ಯಕ್ತಿತ್ವ ಅಂತಂದ್ರೆ ಅದರ ಇವನ್ನೆಲ್ಲ ಮೌಲ್ಯಗಳನ್ನು ತಿಳ್ಕೊಬೇಕಾಕತಿ. ಅದಕ್ಕೆ ಜಾತಿ ಹೀನನ ಮನಿ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನ್ನ ಬೇಡ, ಆ ಜಾತ ಒಲಿದವನೇ ಸರ್ವಜ್ಞ ಅಂದ್ರೆ ಜಾತಿ ಹೀನನ ಮನಿ ಜ್ಯೋತಿ ತಾಹೀನವೇ. ಈಗ ಜ್ಯೋತಿ ಎಲ್ಲರ ಮನೆ ಮನೆಯಲ್ಲಿ ಬೆಳಗ್ತದೆ. ಯಾಕಂದ್ರೆ ಅವ್ರ ದಲಿತರ ಮನೆಯಲ್ಲಿ, ಅವ್ರ ಕೆಳವರ್ಗದವ್ರ ಮನೆಯಲ್ಲಿ, ಎಲ್ಲ ಶ್ರೀಮಂತರ ಮನೆಯಲ್ಲಿ ಎಲ್ಲ ಕಲೆಯೂ ಬೆಳಗ್ತದೆ. ಆದರೆ ಈಗ ಮೇಲವರ್ಗದವರಲ್ಲಿ ಒಂದು ಜ್ಯೋತಿ ಸ್ವರೂಪ ಬೇರೆ, ಅಥವಾ ಕೆಳವರ್ಗದವರ ಮನೆಯಲ್ಲಿ ಜ್ಯೋತಿ ಸ್ವರೂಪ ಬೇರೆ. ಆ ರೀತಿ ಅಲ್ಲ ಇವತ್ತಿನ ವಾಸ್ತವ. ಈ ವರ್ತಮಾನ ಈಗ ನಡೆಯುವಂಥ ಸಂದರ್ಭವನ್ನು ಭಾಳಷ್ಟು ವಿಚಾರ ಅನ್ನಿಸ್ತದೆ. ಏ ಇಲ್ಲ, ಇಂಥವ್ರ ಮನೆಗೆ ಊಟ ಮಾಡಿದೆ, ಅಂಥವ್ರ ಮನೆಗೆ ಊಟ ಮಾಡಿದೆ, ಅಂಥವ್ರ ಮನೆಗೆ ಊಟ ಮಾಡಬಾರ್ದು, ಇಂಥವ್ರ ಮನೆಗೆ ಊಟ ಮಾಡಿ, ಇದು ಒಂದು ದೊಡ್ಡ ಚರ್ಚೆ ಆಗ್ತಾ ಇದೆ ಕರ್ನಾಟಕದಲ್ಲಿ. ಅಂದ್ರೆ ಇದು ಯಾವುದು, ಅದು ಏನು ಪಾಪ, ಯಾವುದು ಏನಂತ ತಿಳ್ಕೊಂಡ್ರಿ ನೀವು? ಅದು ದೇವ್ರ ವರ, ಅವರು ಕೂಡ ಮನುಷ್ಯರನ್ನೇ, ಇವರು ಕೂಡ ಮನುಷ್ಯರನ. ಎಲ್ಲರ ನರನಾಡಿಗಳಲ್ಲಿ ಹರಿಯುವಂಥದ್ದು ಕೂಡ ರಕ್ತ ಕೆಂಪಗನ ಇರೋದು, ಮತ್ತು ಬೇರೆ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಅದು ಯಾವುದೋ ಒಂದು ಅದಕ್ಕೆ ABCD ಅಂತಿರ್ಬೋದು, ಆದ್ರೆ ಅದು ಯಾವುದೇ ರಕ್ತ ಕೆಂಪಗನ ಇರಬೇಕು ಹೊರತು ಬೇರೆ ಅಂಶ ಇರೋದಿಲ್ಲ. ಅದಕ್ಕೆ ಇಂಥ ಸ್ಥಿತಿ ಒಳಗಡೆ ನಾವು ಯಾವಾಗಲೂ ಆ ಕಡೆ ಹೋದಾಗ ದೇವರ ಕಡೆ, ಧರ್ಮದ ಕಡೆ ಅಥವಾ ಇನ್ನೊಬ್ಬರ ವಿಚಾರಗಳನ್ನು ಮಾಡುವಾಗ ಸಾಮರಸ್ಯದ ತತ್ವಗಳನ್ನು ಬಿತ್ತಬೇಕು. ನಮ್ಮ ಭಾರತ ದೇಶದಲ್ಲಿ ಅಥವಾ ಕರ್ನಾಟಕದ ಪರಂಪರೆಯಲ್ಲಿ ಸಾಮರಸ್ಯದ ಬೀಜವನ್ನು ಬಿತ್ಕೊಂಡ್ಬಂದಿದ್ದಾರೆ. ಇದಕ್ಕೆ ಮಂದಿರ, ಮಸೀದಿ, ಚರ್ಚ್ ಇವು ಎಲ್ಲ ನೋಡ್ರಿ. ಈಗ ವೀರ, ವೀರಭದ್ರ, ಬೀರ ಕುರುಬ್ರ ಅಂತ ಹೇಳ್ಬೋದು, ಪೀರ ಮುಸಲ್ಮಾನ್ರಂತ ಇರ್ಬೋದು. ವೀರಾಗಲಿ, ಪೀರಾಗಲಿ, ಬೀರಾಗಲಿ ಇವರೆಲ್ಲರೂ ಒಂದನ ಒಂದು ಮುಖ. ಅದಕ್ಕೆ ಅಂದ್ರೆ ಈ ದೇವರನ್ನು ಯಾವತ್ತೂ ಈ ರೀತಿ ಕಂಡಿಲ್ಲ. ಅದಕ್ಕೆ ಕೋಮು ಸಾಮರಸ್ಯ ಭಾಳ ಮುಖ್ಯ. ಭಾರತ ದೇಶದ ಮೂಲ ಮಂತ್ರ, ಬೀಜ ಮಂತ್ರ ಕೋಮು ಸಾಮರಸ್ಯ. ಮತ್ತು ಯಾವುದೋ ಈಗ ನೀವು ಕೆಲವು ಕ್ಷೇತ್ರಗಳು ನೋಡ್ರಿ, ನೀವು ದರ್ಗಾ, ಮಸೀದಿ, ಮಂದಿರಗಳು, ಆಮೇಲೆ ಇದ ನಿಮ್ಮ ನವಲಗುಂದ ತಾಲೂಕಿನ ಯಮನೂರು ಒಳಗಿರ್ಬೋದು, ಅಥವಾ ಬಂದೇ ನವಾಜ್ ಇರ್ಬೋದು, ಅಥವಾ ರಾಜಸ್ಥಾನದಾಗ ದರ್ಗಾ ಇರ್ಬೋದು, ಅವೆಲ್ಲಗಳು ಕೋಮು ಸಾಮರಸ್ಯದಿಂದ ಬದುಕಿದ್ದಾರೆ. ಇನ್ನೂ ಅನೇಕ ನಿಮ್ಗೆ ಹೇಳ್ಬೇಕಂತಂದ್ರೆ ಕೆಲವು ಕಡೆ ಇನ್ನೂ ಅನೇಕ ಧರ್ಮಗಳ ಪರಂಪರೆಯನ್ನು ಬಳಸ್ಕೊಳ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಕೆಲವು ಕಡೆ ಇನ್ನೂ ಅನೇಕ ಸಾಮರಸ್ಯವನ್ನು ಕಟ್ತಕ್ಕಂಥ, ಸಾಮರಸ್ಯವನ್ನು ಬಿತ್ತತಕ್ಕಂಥ, ಸಾಮರಸ್ಯವನ್ನು ನೋಡ್ತಕ್ಕಂಥ ಪರಿಸರವನ್ನು ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ದೇವನೊಬ್ಬ ನಾಮ ಹಲವು, ದೇವರೊಬ್ಬನೇ ಇದ್ದಾನೆ, ನಾಮ ದೇವರ ಸ್ವರೂಪಗಳು ಬೇರೆ ಅದಾವು. ಅದಕ್ಕೆ ನೀವು ಭೇದ ಭಾವನೆಗಳನ್ನು ಮಾಡಬಾರ್ದು. ಯಾಕಂದ್ರೆ ಗುಡಿ ಗುಂಡಾರಗಳು ಎಲ್ಲಿ ಆ ದೇವರನ್ನು ಮುಟ್ಟಿ ನಮಸ್ಕಾರ ಮಾಡೋದಿಲ್ವೋ, ದೇವರನ್ನು ನಾಮಸ್ಮರಣೆ ಯಾರು ಮನಮುಟ್ಟಿ ಮಾಡೋದಿಲ್ವೋ ಅದು ದೇವಸ್ಥಾನ ಅಲ್ಲ, ಯಾವುದೇ ಪ್ರಾರ್ಥನಾ ಮಂದಿರ ಅಲ್ಲ. ಯಾವುದೇ ಪ್ರಾರ್ಥನಾ ಮಂದಿರದಲ್ಲಿ ಹೋಗ್ಬೋದು, ಯಾವುದೇ ಗುಡಿಯಲ್ಲಿ ಹೋಗ್ಬೋದು, ಯಾವುದೇ ಒಂದು ಗುರುದ್ವಾರದಲ್ಲಿ ಹೋಗ್ಬೋದು, ಅಥವಾ ಚರ್ಚದಲ್ಲಿ ಹೋಗ್ಬೋದು. ಅಲ್ಲಿ ಯಾವುದೇ ಜಾತಿ ಮತ ಪಂಥಗಳನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಪತಿತರಿದ್ದಾರೆ, ಯಾರು ದಲಿತರಿದ್ದಾರೆ, ಯಾರು ನೊಂದವರದಾರ, ಯಾರು ಬೆಂದವರದಾರ, ಯಾರು ನೋವಿನಿಂದ ಅದಾರ, ಯಾರು ತಮ್ಮ ಬದುಕಿನಲ್ಲಿ ಅಪಾಯಕ್ಕೊಳಗಾಗ್ಯಾರ ಅಂಥವರನ್ನು ಎತ್ತಿ ಇಡ್ತಕ್ಕಂಥದ್ದೇ ನಮ್ಮದು ಗುರಿ ಆಗಬೇಕು, ನಮ್ಮ ಧರ್ಮ ಆಗಬೇಕು. ಆದಾಗ ಈ ಸಾಮರಸ್ಯ ತನ್ನ ಪಾಡಿಗೆ ತಾನ ಬರುವಂಥ ವ್ಯವಸ್ಥೆ ಐತಿ. ಈ ಕೋಮು ಸಾಮರಸ್ಯ ಈ ಎಲ್ಲದಕ್ಕಿಂತ ಈ ದೇಶದಲ್ಲಿ ನಾಶ ಆಗುವುದು, ಆಮೇಲೆ ನಮ್ಮ ದುಡ್ಡು ಹಾಳಾಗೋದು, ಆಮೇಲೆ ಪೊಲೀಸರು, ಕೋರ್ಟು, ಕಚೇರಿ, ಕಾನೂನದ್ದು ಸಮಯ ಹಾಳಾಗುವುದಂದ್ರೆ ಕೋಮು ಸಾಮರಸ್ಯಕ್ಕೆ ಹಾಳಾಕತೈತಿ ಅಂತ. ಅಂದ್ರೆ ಬರೇ ಭಾರತ ದೇಶದಲ್ಲ, ಬೇರೆ ದೇಶದಲ್ಲಿಯೂ ಕೂಡ ಅವನು ಬಿಳಿಯರು, ಇವರು ಕರಿಯರು, ಅವೆಲ್ಲ ಸುಳ್ಳವು. ಆ ಹುಟ್ಟುತ್ತಲೇ ಯಾರು ಅರ್ಜಿ ಹಾಕೊಂಬಂದಾರ ಅಂದ್ರೆ, ಯಾರು ಅಪ್ಲಿಕೇಶನ್ ಹಾಕ್ಯಾರನ, ಯಾರು ಅರ್ಜಿ ಹಾಕಿ ಹುಟ್ಟ್ಯಾರನ, ಯಾರು ಇಂಥ ಕುಲದಾಗ ಹುಟ್ಟಬೇಕು, ಇಂಥ ಜಾತ್ಯಾಗ ಹುಟ್ಟಬೇಕು, ಇಂಥ ಧರ್ಮದಾಗ ಹುಟ್ಟಬೇಕು ಅಂತೇನಿಲ್ಲ. ಎಲ್ಲರೂ ಆ ಅರ್ಜಿ ಹಾಕಿ ಹುಟ್ಟಿದ್ರೆ ಬೇರೆ ಇತ್ತು. ನಾವು ಯಾವುದೋ ಒಂದು ಗರ್ಭದಾಗ ಬಂದೀವಿ, ಯಾವುದೋ ಒಂದು ಪ್ರದೇಶದಾಗ ಹುಟ್ಟೀವಿ, ಯಾವುದೋ ಒಂದು ಭಾಷೆದೊಳಗೆ ಮಾತಾಡ್ತೀವಿ, ಯಾವುದೋ ಒಂದು ಪ್ರಾಂತದೊಳಗೆ ನಾವು ಅದೇವಿ. ಅದಕ್ಕೆ ಇವು ಎಲ್ಲ ಇವು ನಡುವು ಬಂದಂಥವು, ಇವು ಯಾವುದು ಸಾಮಾನ್ಯ ಅಲ್ಲ. ಅದು ನಾನೊಬ್ಬ ಹಿಂಗಿರ್ಬೋದು, ಅವರೊಬ್ಬರು ಹಿಂಗಿರ್ಬೋದು, ಇವರು ಹಿಂಗಿರ್ಬೋದು ಹೊರತು ಮುಖಾಚಾರ್ಯ ಶರೀರದೊಳಗೆ ಬಟ್ಟೆ ಹಾಕೋದ್ರೊಳಗೆ, ಉಣ್ಣೋದ್ರೊಳಗೆ, ತಿನ್ನೋದ್ರೊಳಗೆ ಇರ್ಬೋದು. ಆದ್ರೆ ಅದು ಯಾವುದೂ ಮುಖ್ಯ ಅಲ್ಲ. ನೀವು ಉಣ್ಣೋ ಪದಾರ್ಥದೊಳಗೆ ಹುಡುಕುವುದು, ಆಮೇಲೆ ಏ ಇಲ್ಲ ಇಂಥದ ತಿನ್ಬೇಕು, ಇಂಥದ ಉಣ್ಬೇಕು, ಇವ್ರು ಯಾರು ಹೇಳೋರು? ಅವ್ರ ಪಾಪ ಅವ್ರಿಗೆ ಇಷ್ಟ ಅಪ್ಪ ಅದು. ಅವ್ರವ್ರ ಪದಾರ್ಥಗಳು ಅವ್ರು ಊಟ ಮಾಡ್ತಾರೆ, ಇದು ಬೇಕಿದ್ದಾಗ ಇದನ್ನು ಊಟ ಮಾಡ್ತಾರೆ, ಅದು ಇದ್ದಾಗ ಅದನ್ನು ಊಟ ಮಾಡ್ತಾರೆ. ಒಬ್ಬರಿಗೆ ಇದು ಸಿಹಿ ಆಗ್ಬೋದು, ಅದಕ್ಕೆ ಕಹಿ ಆಗ್ಬೋದು, ಅದು ಏನೋ ಅವ್ರದ್ದು ಅವ್ರ ನಡವಳಿಕೆ ಅದು. ಹೊರತು ನೀನು ಹಿಂಗೆ ಇರಬೇಕು, ಇದನ್ನು ತಿನ್ಬೇಕು, ಇದನ್ನು ಹಿಂಗೆ ಇರಬೇಕು, ಇದು ಗುಡಿನ ಆಗಬೇಕು, ಇದು ಬಸದಿನ ಆಗ್ಬೇಕು, ಇದು ಮಸೀದಿನ ಆಗ್ಬೇಕು ಅಂತೇನು ತಾರತಮ್ಯ ಭೇದ ಭಾವಗಳದಾವು. ಅಂಥ ಒಂದು ವಾತಾವರಣ ನಮಗಂತೂ ಸಲ್ಲದು. ನಾವು ಯಾವುದೇ ಮಠಾಧೀಶರಿರ್ಬೋದು, ನಾನಾ ಇರ್ಬೋದು, ಇನ್ನೊಬ್ಬರು ಇರ್ಬೋದು, ಧಾರ್ಮಿಕ ಮುಖಂಡರು ಇರ್ಬೋದು, ಅವ್ರು ಯಾರೂ ಮಾಡುವಂಥದ್ದಲ್ಲ. ಸಪಂಕ್ತಿ ಭೋಜನ ಈ ದೇಶದ ಒಂದು ದೊಡ್ಡ ಪರಂಪರೆ ಇದೆ. ಪಂಕ್ತಿ ಭೋಜನ ಯಾವತ್ತೂ ಅವು ಎಲ್ಲರೂ ಕೂಡಿ ಊಟ ಮಾಡ್ತಕ್ಕಂಥದ್ದು, ಎಲ್ಲರೂ ಕೂಡಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಎಲ್ಲರೂ ಕೂಡಿ ದೇವನನ್ನು ಬೇಡ್ತಕ್ಕಂಥದ್ದು. ಯಾಕಂದ್ರೆ ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗಡೆಲ್ಲ ತೋರಿ ಎನ್ನ ಬಡತನ ಭಿನ್ನಯಿಸುವೆ ಅಂತ ಹೇಳ್ತಾರೆ. ಅದಕ್ಕೆ ದೇವರನ್ನು ಹಾಡಿದೊಡೆ ಎನ್ನೊಡೆಯನ ಹಾಡ್ತೇನೆ. ದೇವರನ್ನು ಹಾಡ್ತಕ್ಕಂಥದ್ದು, ಬೇಡ್ತಕ್ಕಂಥದ್ದು, ಪರಮಾತ್ಮನ ಕಾಣ್ತಕ್ಕಂಥದ್ದು ಎಲ್ಲ ಧರ್ಮಗಳ ಗುರಿ. ಬರೀ ಇವ್ರದ್ದು ಮಾತ್ರ ಹೋಗ್ಬೇಕು, ಇವ್ರು ಮಾತ್ರ ಒಳಗೆ ಹೋಗ್ಬೇಕು, ಇವ್ರು ಮಾತ್ರ ಹೊರಗೆ ನಿಲ್ಬೇಕು ಅಂತ ಆ ಭೇದ ಭಾವನೆಗಳನ್ನು ಅದು ತೊಲಗಿಸ್ಬೇಕು. ಕಾಶಿ ವಿಶ್ವನಾಥನನ್ನು ದರ್ಶನ ಅವ್ನು ಮುಟ್ಟಿ ನಮಸ್ಕಾರ ಮಾಡ್ಬೇಕು, ಜ್ಯೋತಿರ್ಲಿಂಗಗಳನ್ನು ಮುಟ್ಟೇ ನಮಸ್ಕಾರ ಮಾಡ್ಬೇಕಪ್ಪ. ಕೆಲವು ಕಡೆ ಏನು ಮುಟ್ಟುವಂತಿಲ್ಲ, ಏನು ಮುಟ್ಟುವಂತಿಲ್ಲ. ಒಳಗೆ ಸಾಕಷ್ಟು ಬೆಕ್ಕು ಹೊಕ್ಕವು, ನಾಯಿ ಹೊಕ್ಕವು, ಕುನ್ನಿ ಹೊಕ್ಕವು, ಕುರಿ ಹೊಕ್ಕವು, ಎಲ್ಲ ಹೊಕ್ಕವಪ್ಪ ಗುಡಿ ಒಳಗೆ. ಅವಾಗ ಯಾರು ಸೊಳ್ಳಿ ಸೊಳ್ಳಿ ಹಲ್ಲಿ ಬದುಕೋದಿಲ್ಲ. ಮತ್ತು ಅವನ್ನ ಯಾಕೆ ಹೊರಗೆ ಹಾಕಲ್ಲ ನೀವು? ಹಲ್ಲಿಗಳು ಇರ್ತಾವು, ಅವನ್ನ ಯಾಕೆ ಹೊರಗೆ ಹಾಕಲ್ಲ? ಸೊಳ್ಳಿದ್ದ ಸೊಳ್ಳಿಯಾಗಿ ಹಾಕಲ್ಲ. ಪ್ರಾಣಿ ಪಕ್ಷಿಗಳೆಲ್ಲ ಅಡ್ಡಾಡ್ತಾವಲ್ಲ, ಅವು ಎಲ್ಲ ಕಡೆನೂ ಅಡ್ಡಾಡಿ ಬಂದಿರ್ತಾವೆ. ತಿಪ್ಪಿ ಗುಂಡಿ ಎಲ್ಲ ಅಡ್ಡಾಡಿ ಬಂದಿರ್ತಾವೆ. ಬೆಕ್ಕು ಎಲ್ಲ ಕಡೆ ಅಡ್ಡಾಡಿ ಬರೋದಿಲ್ಲ, ಒಳಗೆ ಹೋಗಿರ್ತದಪ್ಪ. ಒಮ್ಮೊಮ್ಮೆ ಇಲ್ಲಿನೂ ನೀವು ಏನು ಯಾಕಣ ಇಲ್ಲಿ ಗುಡಿ ಮಠ ಮಂದಿರ ಅದಾಗ ಹೆಚ್ಚಾಗ್ಯಾವಂತ ಬೆಕ್ಕು ಸಾಕ್ತೀರಿಪ್ಪ. ಬೆಕ್ಕು ಹೆಚ್ಚಾಗ್ಯಾವಂತ ಆಕಳ ಸಾಕ್ತೀರಿ. ಅವೆಲ್ಲ ಏನಾಗುತ್ತೆ, ಮಡಿವಂತಿಕೆ ಅದು. ಅದಕ್ಕೆ ಯಾವುದೇ ರೀತಿ ಒಳಗಡೆ ನೀವು ಮಸೀದಿ ಒಳಗೆ ದೇವರು ಕಾಣುವುದು, ಮಂದಿರದೊಳಗೆ ದೇವರು ಕಾಣೋದು, ಚರ್ಚೆ ಒಳಗೆ ದೇವರು ಕಾಣೋದು, ಬಡವರ ಬೆವರಿನಲ್ಲಿ ದೇವರು ಕಾಣ್ತಕ್ಕಂಥದ್ದು ಇದು ಸೂಕ್ತವಾಗಿರುವಂಥದ್ದು. ಅದಕ್ಕೆ ನೀವು ಯಾವುದೇ ಭೇದ ಭಾವನೆಗಳು ನೋಡುವಾಗ ಪ್ರತಿಯೊಬ್ಬ ಮನುಷ್ಯನ ಅಂತರಂಗವನ್ನು ನೀವೇ ಬಲ್ಲಿರಿ. ನೀವು ಯಾವುದೇ ಇರ್ಬೋದು. ಈಗ ಬಸವಣ್ಣವ್ರ ಹತ್ರ ಎಷ್ಟೋ ಸಾರಿ ಕಳ್ಳ ಬಂದ್ರಂತಂದ್ರೆ ಏ ಚಂಡಾಲ್ಗಿತ್ತಿ ಅದನ್ನು ಮೊದಲು ತೆಗೆದು ಕೊಡೋ ಅವ್ರಿಗೆ, ಅದು ಏನು ಬಂಗಾರ ಸರ ಹಾಕ್ಕೊಂಡಿಲ್ಲ ಹೆಚ್ಚಿಗೆ ಆ ಸಂಗ್ರಹ ಆಗಿದೆ ಅದನ್ನು ಬಿಚ್ಚಿ ಕೊಡು ಅಂತ ಹೇಳಿದರು. ಆ ಬಂದಾವ ಅವ ದೇವನಲ್ಲದೆ ಮತ್ಯಾರು? ಅದಕ್ಕೆ ಅವ ಕಡಿಮೆ ಆಗೈತಿ ಇಲ್ಲಿ ಬಂದಾನಪ್ಪ. ಅಂದ್ರೆ ಈ ರೀತಿ ನಡೆದಂಥ ನುಡಿದಂಥ ನಮ್ಮ ನೆಲದಲ್ಲಿ ನಮ್ಗೆ ಯಾವತ್ತೂ ಸಾಮರಸ್ಯವನ್ನು ಕಾಪಾಡ್ಕೊಂಡು ಬಂದೇವೆ. ಆ ಸಾಮರಸ್ಯವನ್ನು ಕಾಪಾಡ್ಕೊಂಡು ಮುಂದಾದರೂ ಕಾಪಾಡ್ಕೊಂಡು ಹೋದಾಗ ಈ ಭಾರತ ದೇಶಕ್ಕೆ ಒಂದು ಭವಿಷ್ಯ ಇದೆ. ಮತ್ತಿಲ್ಲ ಅಂತೇಳಿದ್ರೆ ಭವಿಷ್ಯತ್ತಿಲ್ಲ. ನಾವು ಹಿಂಗೆ ಹೊಡೆದಾಡಿ ಬಡ್ದಾಡಿ ಕಡ್ದಾಡಿ ಹೋಗುವಂಥದ್ದು ಏನಿದೆಯಲ್ಲ, ಇದನ್ನು ನಾವು ಯಾವುದೇ ರೀತಿಯೊಳಗೆ ಸೂಕ್ತವಾದಂಥ ಮಾರ್ಗ ಅಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಈ ರೀತಿ ನಾವೆಲ್ಲರೂ ಪ್ರತಿಯೊಬ್ಬರು ಕೂಡ ಈಗ ನಿಮ್ಗೆ ಟಿಪ್ಪು ಅವ್ರ ಬಗ್ಗೆ ಏನೇ ಇರ್ಬೋದು, ವಿವಾದಗಳಿರ್ಬೋದು, ಅಥವಾ ಒಬ್ಬರು ಒಪ್ಪದೇ ಇರ್ಬೋದು, ಒಬ್ಬರು ಒಪ್ಪಬಹುದು. ಆದರೆ ಎಷ್ಟೋ ಸಾರಿ ಅನೇಕರು ದಾಳಿ ಇಟ್ಟಾಗ ಮರಾಠ ಒಂದಷ್ಟು ತಂಡಗಳು ಅವ್ರಿಗೆ ದಾಳಿ ಇಟ್ಟಾಗ ಶೃಂಗೇರಿಗೆ, ಆ ಶೃಂಗೇರಿಗೆನೇ ಅನೇಕ ಕಾರಣದಿಂದ ಅವರನ್ನು ರಕ್ಷಣೆ ಮಾಡಿ ಆ ಶೃಂಗೇರಿ ದೇಗುಲಕ್ಕೆ ಕಪ್ಪು ಕಾಣಿಕೆಯನ್ನು ಕೊಟ್ಟು ಅನೇಕ ಕೊಡುಗೆಯನ್ನು ಕೊಟ್ಟಿದ್ದು ಟಿಪ್ಪು ಸುಲ್ತಾನ್ ಇದ್ದಾರೆ. ಮತ್ತು ಅನೇಕ ಮಸೀದಿಗಳಿಗೆ ಅನೇಕ ಕೊಡುಗೆಯನ್ನು ಕೊಟ್ಟಂಥವ್ರು ಇದ್ದಾರೆ. ನಿಮ್ಮ ಅಹಲ್ಯಾಬಾಯಿ ಹೋಳ್ಕರ್ ಅಂತವರು ಮಹಾರಾಣಿ, ಈ ದೇಶದ ರಾಷ್ಟ್ರಮಾತೆ ರಾಜಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಅವರು ಒಬ್ಬ ಸಾಮಾನ್ಯ ವರ್ಗಕ್ಕೆ ಸೇರಿದ್ರೂ ಕಾಶಿ ವಿಶ್ವನಾಥ ದೇವಾಲಯವನ್ನು ಕಟ್ಟಿಸ್ಕೊಡ್ತಾರೆ. ಸೌರಾಷ್ಟ್ರ ಸೋಮೇಶ್ವರ ದೇವಾಲಯ ನಿರ್ಮಾಣ ಮಾಡ್ತಾರೆ. ಇಲ್ಲ ನಮ್ಗೆ ಯಾಕೆ ಬೇಕು, ನಾವು ಬರೇ ಬೀರೇಶ್ವರ ಗುಡಿ ನಿರ್ಮಾಣ ಮಾಡಿದ್ರೆ ಸಾಕು, ಮೈಲಾರಲಿಂಗೇಶ್ವರ ಗುಡಿ ನಿರ್ಮಾಣ ಮಾಡಿದ್ರೆ ಸಾಕು ಅಂತ ಎಲ್ಲಿ ಹೇಳಿಲ್ಲ ಅವರು. ಯಾಕಂದ್ರೆ ಎಲ್ಲರಲ್ಲಿ ದೇವರನ್ನು ಕಾಣುವಂಥದ್ದನ್ನು ಅವರು ನೋಡ್ತಾರೆ. ಅದಕ್ಕೆ ಈ ರೀತಿ ನಮಗೆ ಕೋರ್ಟು ಕಚೇರಿಲಿದ್ದು ನಿಮ್ಗೆ ಈ ಮುಳುಗುಂದ ಅಂತ ಒಂದು ಗ್ರಾಮ ಐತಿ. ಆ ಮುಳುಗುಂದೊಳಗೆ ದವಾಲ್ ಮಲ್ಲಿಕ ಅಂತ ಒಂದು ಸುಕ್ಷೇತ್ರ ಇದೆ. ಆ ದವಾಲ್ ಮಲ್ಲಿಕ ಇರುವಂಥ ಪ್ರದೇಶದಲ್ಲಿ ನಿಮ್ಗೆ ಹೇಳ್ಬೇಕಂತಂದ್ರೆ ಇನ್ನೂ ಅವ್ರು ಅಲ್ಲಿರುವಂಥ ಮನೆಗಳಿಗೆ ಬಾಗಿಲಿಲ್ಲ, ಅಲ್ಲಿ ಬಾಗಲುಗಳಿಗೆ ಪಡಕಗಳಿಲ್ಲ, ಆಮೇಲೆ ಬಾಗಲ ತೆರೆದಿರ್ತಾರೆ. ಈಗಲೂ ಈ ಶತಮಾನದಲ್ಲಿ ಕೂಡ ನಾವು ಕಾಣ್ತೀವಿ ಇಲ್ಲೇ ಮುಳುಗುಂದೊಳಗೆ. ಅಂದ್ರೆ ಆ ದೃಶ್ಯ ನಮಗೆಲ್ಲರಿಗಿದೆ, ಸಾಕಷ್ಟು ಕಡೆ ಇದೆ. ಯಾಕೆ ಯಾರಾದರೂ ತೊಗೊಂಡು ಹೋದ್ರೆ ದೇವ್ರು ತೊಗೊಂಡು ಹೋಗ್ತಾನೆ ಬಿಡು ಅಂಥೇಳಿ. ಅದಕ್ಕೆ ಸಾಕಷ್ಟು ಪ್ರಮಾಣದೊಳಗೆ ನಮ್ಮವರು ಸಾಮರಸ್ಯಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ, ಹೆಚ್ಚು ಅದಕ್ಕೆ ಶಕ್ತಿಯನ್ನು ನೀಡಿದ್ದಾರೆ. ಅದಕ್ಕೆ ನಮ್ಮ ನೆಲದ ಪ್ರಮುಖವಾದಂಥ ಒಂದು ಬೀಜ ಮಂತ್ರ ಅಂದ್ರೆ ಕೋಮು ಸಾಮರಸ್ಯಪ. ಯಾಕಂದ್ರೆ ಆ ಕೋಮು ಸಾಮರಸ್ಯವನ್ನು ಎಷ್ಟು ನೀವು ಕಾಪಾಡ್ಕೊಂಡು ಹೋದಾಗ ಸಂವಿಧಾನ, ಭಾರತದ ಸಂವಿಧಾನ ಅಷ್ಟು ಭದ್ರವಾಗಿರ್ತದೆ, ಭಾರತ ದೇಶ ಮಾದರಿ ಆಗ್ತದೆ. ಈಗ ಅಮೇರಿಕ ಇನ್ನೊಂದು ದೇಶದವರು ಯಾವತ್ತೂ ಮಾದರಿ ಯಾಕಾಗಿಲ್ಲಪ್ಪ ಅಂದ್ರೆ ಅವರಿಗೆ ಇನ್ನೂ ತಿಳ್ಕೊಂಡಿಲ್ಲ ಅಂತೇಳಿ. ಅದಕ್ಕೆ ಭಾರತೀಯರು ಯಾವಾಗಲೂ ನಾವು ಎಲ್ಲ ಧರ್ಮವನ್ನು ತಿಳ್ಕೊಂಡವರು, ಎಲ್ಲ ಧರ್ಮದ ಭಾಷೆಯನ್ನು ಮಾತಾಡ್ತಕ್ಕಂಥವ್ರು, ಎಲ್ಲ ಧರ್ಮದ ಧರ್ಮ ಗ್ರಂಥಗಳನ್ನು ಯಾವುದೇ ಒಬ್ಬ ವ್ಯಕ್ತಿ ಅದನ್ನು ಪಠಣೆ ಮಾಡುವಂಥ ಒಂದು ಸಾಮರ್ಥ್ಯ ಉಳ್ಳವನಿದ್ದಾನೆ. ಈಗ ನಿಮ್ಗೆ ಹೇಳ್ಬೇಕಂತಂದ್ರೆ ಎಷ್ಟೋ ಕಡೆ ಮುಸ್ಲಿಮ್ಸ್ ಯುವಕರು ಅಥವಾ ಯುವತಿಯರು, ಹುಡುಗರು ಭಗವದ್ಗೀತೆಯನ್ನು ಓದಿದ್ದಾರೆ. ಮತ್ತು ಕೆಲವು ಕಡೆ ಧರ್ಮಗ್ರಂಥವನ್ನು ಓದಿದ್ದಾರೆ. ಕುರಾನವನ್ನು ಎಷ್ಟೋ ಸರಿ ನಾವು ನಮ್ಮಂಥವ್ರು ಮಠಾಧೀಶರಿದ್ದರೂ ಕೂಡ ನಾವು ಕುರಾನವನ್ನು ನಾನು ಕೂಡ ಓದ್ಕೊಂಡಿದ್ದೀನಿ. ನಾವು ಎಷ್ಟೋ ಸರಿ ರೋಜಾವನ್ನು ಮಾಡ್ತೇವೆ, ರಂಜಾನವನ್ನು ಆಚರಿಸ್ತೇವೆ. ಸಾಕಷ್ಟು ಹಳ್ಳಿ ಗ್ರಾಮಾಂತರಗಳಲ್ಲಿ ಅನೇಕ ಅಲಾ ಹಬ್ಬ ಅಂತ ಮಾಡ್ತಾರೆ. ಆಮೇಲೆ ಅವರು ಕಾಯಿ ಹೊಡಿತಾರೆ. ಈ ರೀತಿ ಆಗುವಂಥದ್ದನ್ನು ನೋಡ್ತೇವೆ. ಕೆಲವು ಕಡೆ ಕಾಯಿ ಹೊಡಿಬೋದು, ಕೆಲವು ಕಡೆ ಸಕ್ಕರೆ ಅದು ಇದು ನೈವೇದ್ಯ ಮಾಡ್ಬೋದು. ಆದರೆ ಗುರಿ ಇರುವುದು ಒಂದೇನೆ. ಅದಕ್ಕೆ ಆ ಭಾವನೆ ನಮ್ಗೆ ಎಲ್ಲಿ ಇಲ್ಲ. ನಾವು ಯಾವುದಾದ್ರೂ ರಕ್ತವನ್ನು ಪಡೆಯುವಾಗ ನಾವು ಅಂಥವ್ರದ್ದು ಇಂಥವ್ರ ಗ್ರೂಪ್ ನೋಡ್ತೀವಪ್ಪ, ಅದು ಇವ್ರದ್ದು ರಕ್ತ, ಅಂಥವ್ರದ್ದು ರಕ್ತ, ಮುಸ್ಲಿಂ ರಕ್ತ, ಇವರು ಕುರುಬರದ್ದು ರಕ್ತ, ಇದು ವಾಲ್ಮೀಕಿ, ಇವರು ಒಕ್ಕಲಿಗರು, ಇವ್ರು ಲಿಂಗಾಯತರು, ಅವರು ಇವರು ಅಂತಲ್ಲ. ಅದು ಗ್ರೂಪ್ ಇದ್ರೆ ಸಾಕು, ಆ ಗ್ರೂಪ್ ಇವ್ರಿಗೆ ಹೊಂತಿದ್ರೆ ಸಾಕಪ್ಪ. ಅದು ಯಾವುದೇ ರಕ್ತ ಇರ್ಬೋದು, ಯಾವುದೇ ಜನಾಂಗ ಇರ್ಬೋದು. ಆ ರಕ್ತದಲ್ಲಿ ನೋಡೋದಿಲ್ಲ. ಬಸ್ನ್ಯಾಗ ಕುಂತಿದ್ದು ನೋಡ್ತೀರೇನು? ಬಸ್ನ್ಯಾಗ ಹೋಗೋ ಮುಂದೆ ಅವ್ರು ಯಾರು ಇವ್ರು ಯಾರು ಎಲ್ಲರೂ ಕುಂತಿರ್ತೀರಿಲ್ಲೋ? ರೈಲ್ವೆದಾಗ ಹೋಗೋ ಮುಂದೆ ಕುಂತಿರ್ತೀರಿಲ್ಲ, ಫ್ಲೈಟ್ನಾಗ ಹೋಗಿ ಕುಂತಿರ್ತೀರಿಲ್ಲ, ಹೋಟೆಲ್ನಾಗೆಲ್ಲ ಕುಂತಿರ್ತೀರಿಲ್ಲೋ? ಆ ಹೋಟೆಲ್ನಾಗ ಯಾರೋ ಕುಂತಿರ್ತಾರೆ, ಯಾರೋ ನಾಷ್ಟ ಮಾಡ್ತಾರೆ, ಯಾರೋ ಇದನ್ನು ಮಾಡ್ತಾರೆ. ಯಾರೂ ಇಲ್ಲ. ಹೋಗೋ ಮುಂದೆ ಸಾಯಿ ಮುಂದೆ ಸಹಿತ ಎಲ್ಲರೂ ಅಲ್ಲಿಗೆ ಅದೇ ಒಂದು ಇದಕ್ಕೆ ಹೋಗ್ಬೇಕು. ಅದಕ್ಕೆ ಇಲ್ಲಿ ಈ ಯಾವುದೇ ಒಂದು ಸಾಮರಸ್ಯವನ್ನು ಕೆಡಿಸುವಂಥ ಮನಸ್ಸುಗಳು ಹೆಚ್ಚಾಗಬಾರ್ದು. ಸಾಮರಸ್ಯವನ್ನು ಹೆಚ್ಚಿಸ್ತಕ್ಕಂಥ ಮನಸ್ಥಿತಿ ಉಳ್ಳವರ ಒಂದು ಸಂತತಿ ಹೆಚ್ಚಾಗಬೇಕು. ಹೆಚ್ಚಾಗ್ಬೇಕಂತಂದ್ರೆ ನಾವು ನಮ್ಮ ಪರಿಸರದೊಳಗೆ ನಾವು ಅಂಥದನ್ನು ಸೃಷ್ಟಿ ಮಾಡಿವೇ ಇಲ್ವೋ, ನಾನು ಎಷ್ಟು ಇದರಲ್ಲಿ ನಡ್ಕೊಂಡಿನಿ, ನಾನು ಎಷ್ಟು ಸಾಮರಸ್ಯದಿಂದ ಬದುಕುವಂಥ ಪರಿಸ್ಥಿತಿ ನಿರ್ಮಾಣ ಮಾಡೀನಿ, ಎಷ್ಟು ನಾನು ಜಾತಿ ಮತ ಪಂಥ ಬಿಟ್ಟು ನಾನು ಬದುಕೀನಿ ಅನ್ನುವುದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಈಗ ಯಾವುದೇ ಒಂದು ವಸ್ತು ಆಗಲಿ, ಒಂದು ಚಪ್ಪಲಿ ಆಗಲಿ, ಒಂದು ಪದಾರ್ಥ ಆಗಲಿ, ಯಾವುದೋ ಒಂದು ಇದಾಗಲಿ, ಅದನ್ನು ಯಾರು ಮಾಡ್ಯಾರ ಅನ್ನೋಂತ ನೋಡೋಕೆ ಹೋಕ್ಕಿವನ. ಈಗ ಒಂದು ಕ್ಯಾಮ್ರಾ ಇದೆ, ಆ ಕ್ಯಾಮ್ರಾ ಮಾಡಿದ ಜನ ಕೈಗಳು ಎಷ್ಟು ಜನರಿತ್ತೋ ಏನೋ ಗೊತ್ತಿಲ್ಲ. ಈಗ TV ಮಾಡಿದವ್ರು ಎಷ್ಟು ಮಂದಿ ಅದರೋ ಗೊತ್ತಿಲ್ಲ, ಎಷ್ಟು ಮಂದಿ ಏನು ಮೊಬೈಲ್ ಮಾಡಿದವರೋ ಗೊತ್ತಿಲ್ಲ, ಎಷ್ಟು ಗೋಡೆ ಕಟ್ಟಿದ್ದೋ ನೋಡಿಲ್ಲ, ಎಷ್ಟು ಮೂರ್ತಿಗಳು ಕೆತ್ತಾರೋ ಗೊತ್ತಿಲ್ಲ, ಎಷ್ಟೋ ಪದಾರ್ಥಗಳು ಚಪ್ಪಲಿ ಹೊಡೆದದು ಗೊತ್ತಿಲ್ಲ, ಎಷ್ಟೋ ಪಡಿ ಪದಾರ್ಥಗಳು ನಿಮಗೆ ಅನೇಕ ವಸ್ತುಗಳನ್ನು, ತಿನ್ನೋ ಪದಾರ್ಥಗಳು, ಬಳಸುವ ವಸ್ತುಗಳನ್ನು ಸೂಜಿ ಇಟ್ಕೊಂಡು ನಿಮ್ಗೆ ಎಲ್ಲ ದೊಡ್ಡ ದೊಡ್ಡ ಕಂಪ್ಯೂಟರ್ವರೆಗೂ ತಯಾರು ಮಾಡಿದಂಥವ್ರು ಜಾತಿ ಮತ ಗೊತ್ತಿಲ್ಲ, ಅವನು ಬಳಸ್ಕೊಳ್ತೀವೋ ಇಲ್ವೋ? ನಾ ಕಂಪ್ಯೂಟರ್ ಇಂಥವ್ರ ಮಾಡ್ಯಾರಂತ ನಾವು ಬಿಡ್ತೀವೇನೋ ಅದನ್ನು ಬಳಸ್ಕೊಳ್ತಕ್ಕಂಥದ್ದು. ಇಲ್ಲ ಬೈಸಿಕಲ್ ಬ್ಯಾಡಪ್ಪ ಇಂಥವ್ರು ಕಟ್ಟ ಬೈಸಿಕಲ್ ಇಂಥವ್ರು ಮಾಡ್ಯಾರಂತ ನಾವು ಬಿಡ್ತೀವೇನ? ಇಲ್ಲ. ಮತ್ತು ಇಲ್ಲ ತೆಂಗಿನ ಗಿಡ ಇವ್ರದ್ದು ಇಂಥವ್ರದಂತ ತೆಂಗಿನಕಾಯಿ ತೊಗೋಬಾರ್ದಂತ ಬಿಡ್ತೀವೇನೇ? ಇಲ್ಲ. ಬ್ರೆಡ್ ಎಲ್ಲೋ ತಯಾರಾಗೈತಿ, ಬ್ರೆಡ್ ತಿನ್ನಬಾರ್ದು ಅಂತೀರಂತೂ ಗೊತ್ತಿಲ್ಲ ಎಷ್ಟೋ. ಅದಕ್ಕೆ ಈ ರೀತಿ ಹಾಲು ನಾವು ಏನೋ ಹಾಲು ಬಳಸ್ತೀವಪ್ಪ, ಆ ನಂದಿನಿ ಹಾಲು ಇರ್ಬೋದು, ಇನ್ನೊಂದು ಕಂಪ್ನಿ ಇರ್ಬೋದು, ಇನ್ನೊಂದು ಕಂಪ್ನಿ ಇರ್ಬೋದು. ಅದು ಯಾವ ಮನೆಯಿಂದ ಬಂದಿರ್ತೈತಿ ಹಾಲು ಗೊತ್ತಿಲ್ಲ, ಎಲ್ಲ ಹಾಲು ನಂದಿನಿ ಹೇಗಿರ್ತದೆ. ಏ ಇಲ್ಲ ಇಂಥವ್ರ ಹಾಲು ಕೊಟ್ಟಾರ ಅಂತ ಈ ರೀತಿ ನಮ್ಗೆ ಭೇದ ಭಾವಗಳಿಲ್ಲ. ಅದಕ್ಕೆ ಕೋಮು ಸಾಮರಸ್ಯ ಭಾಳ ಮುಖ್ಯ ಅನ್ನುವುದನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಳುವಂಥ ಸ್ಥಿತಿ ನಿರ್ಮಾಣ ಆಗಬೇಕು. ನಮ್ಮೆಲ್ಲರ ಜವಾಬ್ದಾರಿ ಇದೆ. ಸಾಮರಸ್ಯ ಸಮಾಜವನ್ನು, ನೋವಿಲ್ಲದ ಸಮಾಜವನ್ನು, ತಾಪತ್ರ ಇಲ್ಲದ ಸಮಾಜವನ್ನು, ತಾರತಮ್ಯ ಭೇದ ಭಾವ ಇಲ್ಲದ ಸಮಾಜವನ್ನು ಕಟ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ.